ಸಾರ್ವಜನಿಕ ಸೌಕರ್ಯಕ್ಕಾಗಿ ನಿರ್ಮಿಸಿದ್ದ ಬಸ್ ತಂಗುದಾಣವೊಂದು ಇದೀಗ ತನ್ನ ಮೂಲ ಉದ್ದೇಶ ಮರೆತು ಖಾಸಗಿ ವಾಹನಗಳ ಪಾರ್ಕಿಂಗ್ ಸ್ಥಳವಾಗಿ ಮಾರ್ಪಟ್ಟಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ.
ಮಾರ್ನಿಂಗ್ ಯಾರೋ ಬರ್ತಾರೆ, ಡೈಲಿ ನಿಲ್ಸ್ ಹೋಗ್ತಾರೆ ಹೋಗ್ತಾರೆ, ಯಾವಾಗ್ಲೂ ಡೈಲಿ ಇದೇ ಆಗಿದೆ.
ರೋಡಲ್ಲಿರೋ ಗಾಡಿಗಳು ಒಳಗಡೆ ಬಂದಿದೆ. ಒಳಗಡೆ ಇರುವಂತ ಪ್ಯಾಸೆಂಜರ್, ಇಲ್ಲಿ ಓಡಾಡುವಂತ ಜನಗಳು ಇಲ್ಲಿ ರೋಡ್ ಬಂದು ನಿಂತಿರೋ ಪರಿಸ್ಥಿತಿ ಬಂದಿದೆ.
ಸಾರ್ವಜನಿಕರ ಸೌಕರ್ಯಕ್ಕಾಗಿ ನಿರ್ಮಿಸಿದ್ದ ಬಸ್ ತಂಗುದಾಣವೊಂದು ಇದೀಗ ತನ್ನ ಮೂಲ ಉದ್ದೇಶ ಮರೆತು ಖಾಸಗಿ ವಾಹನಗಳ ಪಾರ್ಕಿಂಗ್ ಸ್ಥಳವಾಗಿ ಮಾರ್ಪಟ್ಟಿರುವ ಘಟನೆ ಬೆಳಕಿಗೆ ಬಂದಿದೆ. ಪ್ರತಿದಿನ ನೂರಾರು ಮಂದಿ ಬಸ್ಗೆ ಹತ್ತಲು ಬಳಸುವ ಈ ತಂಗುದಾಣದಲ್ಲಿ ಈಗ ಪ್ರಯಾಣಿಕರು ನಿಲ್ಲುವುದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬೈಕ್ಗಳು ನಿಲ್ಲುತ್ತಿವೆ. ಪರಿಣಾಮವಾಗಿ ಪ್ರಯಾಣಿಕರು ರಸ್ತೆ ಬದಿಯಲ್ಲೇ ಬಸ್ಗಾಗಿ ಕಾಯುವಂತಾಗಿದೆ. ಸ್ಥಳೀಯರು ತೀವ್ರ ಅಸಮಾಧಾನ ವ್ಯಕ್ತಪಡಿಸುತ್ತಾ ಸಾರ್ವಜನಿಕ ಹಣದಿಂದ ನಿರ್ಮಿಸಿದ ಸೌಲಭ್ಯವನ್ನ ಖಾಸಗಿ ವಾಹನಗಳು ಆಕ್ರಮಿಸಿಕೊಳ್ಳುವುದು ಗಂಭೀರ ವಿಷಯ, ಅಧಿಕಾರಿಗಳು ನೋಡುತ್ತಾ ಕುಳಿತುಕೊಳ್ಳಬಾರದು ಎನ್ನುವ ಮೂಲಕ ತಕ್ಷಣ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಇದು Hassan district RT office. ಇದು ಒಂದು ಹೈವೇ ರೋಡ್. ಹೈವೇ ರೋಡ್ ಅಲ್ಲಿ ಇದು ಬಸ್ ತಂಗುದಾಣ ಮಾಡಿದ್ದಾರೆ. ಅಂದ್ರೆ ಪ್ಯಾಸೆಂಜರ್ ಜನಗಳು ಯಾರೇ ಬಂದ್ರು ಮಕ್ಳು ಮರಿ ಇರ್ತಾರೆ, ಅವ್ರು ಇಲ್ಲಿ ಕುತ್ಕೊಂಡು ರೆಸ್ಟ್ ಮಾಡಿ ಬಸ್ ಹತ್ಕೊಂಡು ಹೋಗಕ್ಕೆ ಮಾಡಿರುವಂತದ್ದು. ಇಲ್ಲಿ ನಮ್ ಜನಗಳು ಹೆಂಗಾಗಿದೆ ಅಂದ್ರೆ, ಅದೇನೇ ಹೇಳ್ತಾರಲ್ಲ, ಗಾಡಿ ತಗೊಂಡ್ಬಂದು ಕುತ್ಕೊಳ್ಳೋ ಜಾಗಕ್ಕೆ, ರೆಸ್ಟ್ ಮಾಡೋ ಜಾಗಕ್ಕೆ ತಗೊಂಡ್ಬಂದು ಗಾಡಿಗಳು ಹಿಂಗ್ ಹಾಕ್ತಾರೆ. ಪ್ಯಾಸೆಂಜರ್ ಎಲ್ಲಿರ್ಬೇಕು? ರೋಡಲ್ಲಿರೋ ಗಾಡಿಗಳು ಒಳಗಡೆ ಬಂದಿದೆ. ಒಳಗಡೆ ಇರುವಂತ ಪ್ಯಾಸೆಂಜರ್, ಇಲ್ಲಿ ಓಡಾಡುವಂತ ಜನಗಳು ಇಲ್ಲಿ ರೋಡ್ ಬಂದು ನಿಂತಿರೋ ಪರಿಸ್ಥಿತಿ ಬಂದಿದೆ. ಇಲ್ಲಿ ಇದನ್ನ ಹೇಳೋರು ಕೇಳೋರು ಯಾರು ಇಲ್ಲ. ಸರ್ಕಾರ ಏನ್ ಮಾಡ್ತಿದೆ? ಇಲ್ಲಿ ಹಾಸನ ಜಿಲ್ಲೆಯ MLA ಅವ್ರು ಏನ್ ಮಾಡ್ತಿದ್ದಾರೆ? ಇಲ್ಲಿ ಲೋಕಲ್ ಸಂಬಂಧಪಟ್ಟಂತಹ ಇಲ್ಲಿ ಏನು ಇದಾರೆ, ಇದಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಅವ್ರುಗಳು ಏನ್ ಮಾಡ್ತಿದ್ದಾರೆ? ಒಂದು ಏನು ಗೊತ್ತಾಗ್ತಿಲ್ಲ ಸರ್ ನಮ್ಗೆ, ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಹಿಂಗ್ ನಿಂತೋಗ್ಬಿಟ್ರೆ ಏನ್ ಮಾಡ್ತಾವ ಮಗು ನೋಡಿ ಪಾಪ, ಆ ಬಿಸಿಲಲ್ಲಿ ಓಡಾಡ್ತದೆ, ಅಲ್ಲಿ ಕುತ್ಕೊಳ್ಳೋ ಜಾಗದಲ್ಲಿ ಇದ್ರೆ ಕುತ್ಕೊಬೋದು. ಹಿಂಗೆಲ್ಲ ಮಾಡಿದ್ರೆ ಇದಕ್ಕೆ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗನೆ ಇದಕ್ಕೆ ಕ್ರಮ ಕೈಗೊಳ್ಬೇಕು. ಮತ್ತೆ ಹಾಗೆ ಇಲ್ಲಿ ಓಡಾಡುವಂತಹ ಕಾಮನ್ ಪೀಪಲ್ಗಳು ನಮ್ಮಂತವ್ರು ಯಾರೇ ಆದ್ರೂ ಅಷ್ಟೇ, ಇಲ್ಲಿ ಜಾಗ ಅದು ಯಾವುದೇ ಜಾಗ ಆಗ್ಲಿ, ಯಾವುದೇ ಪ್ಲೇಸ್ ಆಗಿರ್ಲಿ, ತಪ್ಕೊಂಡಲ್ಲಿ ಹೇಳ್ಬೇಕು. ಇಲ್ಲಿ ಯಾರು ಹೇಳೋಣ ಅಂದ್ರೆ ಒಬ್ರು ಇಲ್ಲ, ಗಾಡಿಗಳಿದೆ, ಏನ್ ಮಾಡೋದು? ಸೊ ನಿಮ್ಗಳ ಮುಖಾಂತರ ಆದಷ್ಟು ಇದನ್ನ ಎಲ್ಲ ಜನಗಳಿಗೆ ತಿಳಿಸ್ರಿ. ಎಲ್ರೂ ಸ್ವಲ್ಪ ಎಜುಕೇಟೆಡ್ ಆಗಿ, ಯಾವತ್ತು ಹೊರಗಡೆ ಏನಿರ್ಬೇಕು ಅದು ಹೊರಗಡೆ ಇರ್ಬೇಕು, ಒಳಗಡೆ ಹೋಗ್ಬಾರ್ದು.
ಇನ್ನು KSRTC ಅವರನ್ನ ಕೇಳಿದರೆ ಮಹಾನಗರ ಪಾಲಿಕೆಯವರ ಜವಾಬ್ದಾರಿ ಎನ್ನುತ್ತಾರೆ, ಪಾಲಿಕೆಯವರನ್ನ ಕೇಳಿದರೆ KSRTC ಅವರ ಜವಾಬ್ದಾರಿ ಎನ್ನುತ್ತಾರೆ. ಒಟ್ಟಾರೆಯಾಗಿ ಇಲಾಖೆಯ ನಿರ್ಲಕ್ಷ್ಯ ಮತ್ತು ಸ್ಥಳೀಯ ಆಡಳಿತದ ಕಾರಣವಾಗಿಯೇ ಈ ರೀತಿಯ ಅಕ್ರಮ ಬಳಕೆ ನಡೆಯುತ್ತಿದೆ ಎಂಬ ಟೀಕೆ ಕೇಳಿಬರುತ್ತಿದೆ. ತಕ್ಷಣ ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ತಂಗುದಾಣವನ್ನ ಮರಳಿ ದೊರಕಿಸುವಂತೆ ನಾಗರಿಕರು ಮನವಿ ಮಾಡಿದ್ದಾರೆ.
ಬಸ್ ಸ್ಟ್ಯಾಂಡ್ ಒಳಗೆ ಬೈಕ್ ನಿಲ್ಸಿ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಸಾರ್ವಜನಿಕ ಓಡಾಡ್ಲಿಕ್ಕೆ ನಾವು ನೋಡಿ ಸಾಮಾನೆಲ್ಲ ಹೊರಗಡೆ ಇಟ್ಕೊಂಡಿದೀವಿ, ತುಂಬಾ ತೊಂದರೆ ಆಗ್ತಾ ಇದೆ. ಯಾರು ಅಂತ ಗೊತ್ತಿಲ್ಲ, ಮಾರ್ನಿಂಗ್ ಯಾರೋ ಬರ್ತಾರೆ, ಡೈಲಿ ನಿಲ್ಸ್ ಹೋಗ್ತಾರೆ ಹೋಗ್ತಾರೆ, ಯಾವಾಗ್ಲೂ ಡೈಲಿ ಇದೇ ಆಗಿದೆ. ಡೈಲಿ ಇದೇ ಆಗಿದೆ.
ಮಕ್ಳು ಮರಿ ಕರ್ಕೊ ಬಂದ್ರು ಕುತ್ಕೊಳಕ್ ಆಗಲ್ಲ.
ಕುತ್ಕೊಳಕ್ಕಾಗಲ್ಲ, ಬಿಸಿಲು ಬೇರೆ ಜಾಸ್ತಿ. ನೋಡಿದ್ರಲ್ಲ, ಈಗ ನಾವು ಅಷ್ಟೇ ಕಾರಲ್ಲಿ ಬಂದ್ರು ಸೈಡಲ್ಲಿ ನಿಲ್ಸ್ಬಿಟ್ಟು ಕಾರಲ್ಲಿ ಕೂತಿರ್ಬೇಕು, ಇಲ್ಲ ಅಂದ್ರೆ ಹೊರಗಡೆ ನಿಂತ್ಕೋಬೇಕು.
ನಿಮ್ ಬಸ್ ಬರೋರು.
ತುಂಬಾ ಪ್ರಾಬ್ಲಮ್ ಆಗ್ತದೆ. ಈಗ ನಮ್ ಬಸ್ ಬರೋರ್ಗೆ ಎಷ್ಟೊತ್ತಿಗೆ ಬರುತ್ತೆ ಗೊತ್ತಿಲ್ಲ, ಟೈಮಿಂಗ್ಸ್ ಇಲ್ಲ ಏನಿಲ್ಲ. ಈ ತರ ಹಿಂಗ್ ನಿಲ್ಸೋದ್ರೆ ಲಗೇಜ್ ಇರುತ್ತೆ ಎಲ್ಲ, ಏನ್ ಮಾಡ್ತಾರೆ.